ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇಲ್ಲಿ ಒಂದು ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್ ನಾವು ಈ ಸ್ಕೀಮು ಪಡಿಬೇಕಾದ್ರೆ ನಾವು ನಾವು ಬೇರೆ ಜಿಲ್ಲೆಗಳಲ್ಲಿ ಇದ್ದೀವಿ, ಈ ಸ್ಕೀಮು ನಮಗೆ ಅಪ್ಲೋಡ್ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಅವರು ಕೇಳ್ತಾ ಇರೋ ಪ್ರಶ್ನೆ, ನಮ್ಮದು ಆಧಾರ್ ಕಾರ್ಡ್ ಮಾತ್ರ ಚೇಂಜ್ ಮಾಡಿಸ್ಕೊಂಡಿದ್ದಾರೆ, ಬಟ್ ನಮಗೆ ಇನ್ನು ಐಡೆಂಟಿ ಕಾರ್ಡ್ ಆಗಿರಲಿ ಅಥವಾ ರೇಷನ್ ಕಾರ್ಡ್ ಆಗಿರಲಿ ಪ್ರತಿಯೊಂದು ನಮ್ಮ ಊರ ಹೆಸರು ಇದೆ, ಊರಲ್ಲಿ ಹೆಸರಲ್ಲಿದೆ. ಆಧಾರ್ ಕಾರ್ಡು ಇತ್ತೀಚೆಗೆ ಅಗ್ರಿಮೆಂಟ್ ಮುಖಾಂತರ ನಾವು ಚೇಂಜ್ ಮಾಡ್ಕೊಂಡಿದ್ದೀವಿ ಸರ್. ಈಗ ನಾವು ನಿಮ್ಮ ಬೆಂಗಳೂರಲ್ಲಿ ಅಪ್ಲೈ ಮಾಡ್ಬೋದಾ? ಬಂದು ಒಂದು ನಾಲ್ಕೂವರೆ ವರ್ಷ ಆಗೈತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಆ ಫ್ರೆಂಡ್ ಅವರು ಕೇಳಿರೋ ಪ್ರಶ್ನೆಗೆ ಏನು ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಒನ್ ಬಿ ಎಚ್ ಫ್ಲ್ಯಾಟ್ ತಾಳಕ್ಕೆ ಅವರು ಈ ರೀತಿ ಕೇಳಿದ್ದಾರೆ. ನಿಮಗೆ ತಿಳಿಸ್ಕೊಡ್ತೀನಿ, ಏನು ನೀವು ಕಮೆಂಟಲ್ಲಿ ಕೇಳಿದ್ದೀರೋ ಆ ಕಮೆಂಟಲ್ಲಿ ನಾನು ಮಾಹಿತಿ ಕೊಡ್ತೀನಿ. ನೋಡಿ, ಇದು ಬೆಂಗಳೂರಿನಲ್ಲಿ ವಾಸವಾಗಿರೋಕ್ಕೆ ಮಿನಿಮಮ್ ಐದು ವರ್ಷ ಆಗಿರಬೇಕು. ನೀವು ಐದು ವರ್ಷ ಆಗೋಕ್ಕಿಂತ ಮುಂಚೆನೇ ಅವರು ಕ್ಲಿಯರಾಗಿ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ, ಅವ್ರು ತೋರಿಸ್ತಾರೆ, ನಿಮ್ಮ ಸ್ಕ್ರೀನಲ್ಲಿ ಅದು ತೋರಿಸ್ತೀನಿ. ಐದು ವರ್ಷ ಮಿನಿಮಮ್ ಬೆಂಗಳೂರಿನಲ್ಲಿ ನೀವು ವಾಸ ಆಗಿರಬೇಕು. ಅದ ನಂತರ ನೀವು ಇಲ್ಲಿ ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಅವಕಾಶ ಇರುತ್ತೆ. ನೀವು ಬಂದು ಇನ್ನೂ ನಾಲ್ಕೂವರೆ ವರ್ಷ ಆಗಿದೆ ಅಂತ ತಿಳಿಸ್ತಾ ಇದ್ದೀರಾ, ಅದರಲ್ಲೂ ಸಹ ನೀವು ಆಧಾರ್ ಕಾರ್ಡ್ ಮಾತ್ರ ಒಂದು ಚೇಂಜ್ ಮಾಡಿಸ್ಕೊಂಡಿದ್ದೀನಿ ಅಂತ ತಿಳಿಸ್ತಾ ಇದ್ದೀರಾ. ನೋಡಿ, ಇಲ್ಲಿ ನೀವು ಮೇನು ಇಲ್ಲಿ ಆಧಾರ್ ಕಾರ್ಡು, ರೇಷನ್ ಕಾರ್ಡು, ನಿಮ್ಮ ಪ್ರತಿಯೊಂದು ಎಲ್ಲ ಎವಿಡೆನ್ಸು ಏನು ಬೆಂಗಳೂರದೇ ಆಗಿರಬೇಕು. ಬೆಂಗಳೂರಿನಲ್ಲಿ ನೀವು ವಾಸವಾಗಿರೋದು ಮಿನಿಮಮ್ ಐದು ವರ್ಷ ವಾಸವಿ ದೃಢೀಕರಣ ಪತ್ರ ಬೇಕಾಗುತ್ತೆ. ಮತ್ತು ಐಡೆಂಟಿ ಕಾರ್ಡು, ನೀವು ಬೆಂಗಳೂರಿನಲ್ಲಿ ಎಮ್ ಎಲ್ ಎ ವೋಟ್ ಹಾಕ್ತಾ ಇದ್ದೀರಾ ಇಲ್ವೋ ಅನ್ನೋದು ಐಡೆಂಟಿ ಕಾರ್ಡ್ ಬೇಕಾಗುತ್ತೆ, ವೋಟರ್ I D, ಮತ್ತು ನಿಮ್ಮದು ಏನು ರೇಷನ್ ಕಾರ್ಡು ಬೆಂಗಳೂರಲ್ಲಿ ಅಡ್ರೆಸ್ಸಲ್ಲಾಗಿರ್ಬೋದು. ಈ ಥರ ರೇಸ ಈ ಪ್ರತಿಯೊಂದು ನಿಮ್ಗೆ ಏನೇ ಡಾಕ್ಯುಮೆಂಟ್ಸ್ ಇದ್ರೂ ಅದು ಬೆಂಗಳೂರಿನಲ್ಲಿ ಅಡ್ರೆಸ್ಸಲ್ಲೇ ಇರಬೇಕು. ಇದು ನೀವು ಕೇವಲ ಒಂದು ಆಧಾರ್ ಕಾರ್ಡು ಮೆನ್ಷನ್ ಮಾಡಿದ್ದೀರಾ ಚೇಂಜು, ಬಟ್ ಅದನ್ನು ನೀವು ಮಾಡ್ಕೋಬೋದು. ಈಗ ರೇಷನ್ ಕಾರ್ಡು ಆಪ್ಷನ್ನು ಮೊನ್ನೆ ತಾನೇ ಬಿಟ್ಟಿದ್ರು, ಆವಾಗ ನೀವು ಅಡ್ರೆಸ್ ಚೇಂಜ್ ಮಾಡಿಸ್ಬೋದು. ಆಧಾರ್ ಕಾರ್ಡ್ ಮುಖಾಂತರ ನೀವು ರೇಷನ್ ಕಾರ್ಡ್ಗೆ ಅಡ್ರೆಸ್ ಚೇಂಜ್ ಮಾಡಿಸ್ಬೋದು. ಈಗಲೂ ಅವಕಾಶ ಇರುತ್ತೆ. ಒಂದು ಸಲ ವಿಸಿಟ್ ಮಾಡಿ ಸೈಬರ್ ಅಂಗಡಿಗಳೆಲ್ಲ ಬೆಂಗಳೂರು ಒನ್ನಲ್ಲೋ ಅಲ್ಲಿ ಕೇಳಿ. ರೇಷನ್ದು ಇನ್ನೂ ಕ್ಲೋಸ್ ಆಗಿಲ್ಲ ಅಂದರೆ ನೀವು ಹೋಗಿ ಅಲ್ಲಿ ಆಧಾರ್ ಕಾರ್ಡ್ ಇರೋ ಅಡ್ರೆಸ್ ನೀವು ರೇಷನ್ ಕಾರ್ಡ್ ಚೇಂಜ್ ಮಾಡಿಸ್ಕೋಬೋದು. ಅದ ನಂತರ ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಲಿ, ಇನ್ಕಮ್ ಸರ್ಟಿಫಿಕೇಟ್ ಆಗಲಿ, ಎಲ್ಲೇ ನೀವು ಅಡ್ರೆಸ್ಸಲ್ಲೇ ನೀವು ಚೇಂಜ್ ಮಾಡಬೇಕಾಗುತ್ತೆ. ಸದ್ಯಕ್ಕೆ ಇಲ್ಲಿ ಅವ್ರು ಕೇಳಿರೋ ಪ್ರಕಾರ ಬೆಂಗಳೂರಿನಲ್ಲಿ ವಾಸವಾಗಿರೋರಿಗೆ, ಗ್ರಾಮಾಂತರ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅವಕಾಶ ಅಂತ ಇಲ್ಲಿ ಕ್ಲಿಯರಾಗಿ ನಾನು ತಿಳಿಸಿರ್ತಾರೆ. ನೀವು ಬೆಂಗಳೂರಿಗೆ ಇನ್ನೂ ನಾಲ್ಕೂವರೆ ವರ್ಷ ಆಗಿದೆ, ನೀವು ಅಷ್ಟರೊಳಗೆ ಕ್ಲಿಯರ್ ಎಲ್ಲ ಚೇಂಜ್ ಮಾಡಿಸ್ಕೊಳ್ಳಿ. ನೆಕ್ಸ್ಟ್ ಇನ್ನೂ ಕಾಲಾವಕಾಶ ಇರುತ್ತೆ ಅರ್ಜಿ ಸಲ್ಲಿಸೋಕ್ಕೆ, ಖಂಡಿತ ನೀವು ಅರ್ಜಿ ಸಲ್ಲಿಸ್ಬೋದು. ಯಾಕೆಂದರೆ ಇದು ಇಷ್ಟೇ ದಿನ ಅಂತ ಒಂದು ಲಿಮಿಟೇಷನ್ ಇನ್ನೂ ರಾಜೀವ್ ಗಾಂಧಿ ವಸತಿ ವೆಬ್ಸೈಟ್ ನಿಲ್ಲಿಸಿಲ್ಲ ಅರ್ಜಿದು, ಹಾಗಾಗಿ ಕಂಟಿನ್ಯೂ ಇರುತ್ತೆ, ಏನು ತೊಂದರೆ ಇಲ್ಲ. ನೀವು ಅಷ್ಟರೊಳಗೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಬೆಂಗಳೂರು ಅಡ್ರೆಸ್ಸಲ್ಲಿ ಮಾಡಿಸ್ಕೊಂಡು ನೀವು ಒಂದ್ಸರಿ ಅಪ್ಲಿಕೇಶನ್ ಮತ್ತೆ ಹಾಕೊಳ್ಳಿ. ನಾವು ಯಾಕೆಂದರೆ ಹೊಸ ಹೊಸದಾಗಿ ರೆಡಿ ಆಗ್ತಾ ಇರ್ತವೆ. ನೀವು ಎಲ್ಲಿ ಬೇಕಾದರೂ ಆ ಟೈಮಲ್ಲಿ ವಿಸಿಟ್ ಮಾಡಿ. ಸದ್ಯಕ್ಕೆ ನಿಮಗೆ ಈ ನಾಲ್ಕೂವರೆ ವರ್ಷ ಆಗಿದೆಯಲ್ಲ, ಖಂಡಿತವಾಗಿ ನಿಮ್ಮ ಪ್ರೂಫ್ ಎಲ್ಲ ಚೇಂಜ್ ಮಾಡಿಸ್ಕೊಳ್ಳಿ. ಚೇಂಜ್ ಮಾಡಿಸ್ಕೊಂಡು ನೀವು ಅಪ್ಲೈ.